ಬಾಬು ಜಗಜೀವನ್ ರಾವ್ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನಾಮಫಲಕ ಉದ್ಘಾಟನೆ ಕೊಪ್ಪಳ ಜಿಲ್ಲೆ ಗಂಗಾವತಿ ನಗರದಲ್ಲಿರುವ ಮೂವತ್ತೊಂದು ಮತ್ತು ಮೂವತ್ತನೇ ವಾರ್ಡ್ನಲ್ಲಿರುವಂತಹ ರಾಷ್ಟ್ರ ನಾಯಕರಾದಂತಹ ಡಾಕ್ಟರ್ ಬಾಬು ಜಗಜೀವನ್ ರಾವ್ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನಾಮಫಲಕ ಉದ್ಘಾಟನೆ ಕಾರ್ಯಕ್ರಮವನ್ನು ಬಿಎಸ್ಪಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಹುಲಗೇಶ್ ದೇವರಮನಿಯವರ ನೇತೃತ್ವದಲ್ಲಿ ಜರುಗಿತು ನಂತರ ರಾಷ್ಟ್ರ ನಾಯಕರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದ ಉಪನ್ಯಾಸಕರಾದ ಎಸ್ಪಿ ಚಂದ್ರಶೇಖರ್ ಅವರು ಮಾತನಾಡಿದರು ಈ ಸಂದರ್ಭದಲ್ಲಿ ಮೂವತ್ತೊಂದು ಮತ್ತು ಮೂವತ್ತನೇ ವಾರ್ಡಿನ ಹಿರಿಯ ಮುಖಂಡರು ಯುವಕರು ಸರ್ವ ಸಂಘದ ಸದಸ್ಯರು ಸೇರಿದಂತೆ ಇನ್ನು ಅನೇಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ನೂರ ಹದಿನೆಂಟನೇ ಜನ್ಮದಿನೋತ್ಸವ ರಂಗವಾಗಿ ನಮ್ಮ ಕೇರಿಯಲ್ಲಿ ನಮ್ಮ ನಮ್ಮ ಕೇರಿಯಲ್ಲಿ ಬಾಬೂಜಿಯವರ ಭಾವಚಿತ್ರವನ್ನು ಉದ್ಘಾಟನೆ ಮಾಡಿ ಬೋರ್ಡನ್ನು ಉದ್ಘಾಟನೆ ಮಾಡಿ ತುಂಬ ಖುಷಿಯಲ್ಲಿದ್ದೀರಿ ಆನಂದಲ್ಲಿದ್ದೀರಿ ಮೊದಲು ತಮಗೆಲ್ಲರೂ ಕೂಡ ಬಾಬೂಜಿಯವರ ಜನ್ಮದಿನೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕಡೆಯಿಂದ ಕೋರ್ತಾಯಿದ್ದೆ ಬಹುಶಃ ಇಲ್ಲಿ ನಾನು ಮಾತಾಡಿದ್ರೆ ಇಂಟ್ರೆಸ್ಟ್ ಕಳ್ಕೊಳ್ತಾರೆ ಅಂತ ಒಂದು ಎರಡು ಮಾತು ಮಾತ್ರ ಮಾತಾಡ್ತೇನೆ ಮಾಡ ಭಾರತ ಅಂತಕ್ಕಂಥ ಈ ದೇಶ ಇದೆಯಲ್ಲ ಈ ದೇಶ ಇವತ್ತು ಏನಾದರೂ ಅಭಿವೃದ್ಧಿಯನ್ನು ಸಾಧಿಸಿದ್ರೆ ಭಾಳಷ್ಟು ಜನ ಭಾಳಷ್ಟು ಜನ ಮಾತಾಡ್ತಾರೆ ಭಾರತ ಇವತ್ತು ವಿಶ್ವದಲ್ಲಿ ಸಿಕ್ಕಪಟ್ಟ ಅಭಿವೃದ್ಧಿಯನ್ನು ಸಾಧಿಸಿದೆ ಇನ್ನು ಮುಂದಿನ ದಿನಮಾನದಲ್ಲಿ ವಿಶ್ವಗುರು ಆಗುತ್ತೆ ಇನ್ನೂ ಭಾಳ ದೊಡ್ಡ ಮಟ್ಟಕ್ಕೆ ಹೇಳ್ಬಿಟ್ಟು ಮಾತಾಡ್ತಾರೆ ಕೇಳಿದ್ರಿ ಕೇಳಿಸಿದ್ರೆ ಅದು ಇವತ್ತು ಭಾರತ ಈ ಮಟ್ಟಿಗೆ ಬೆಳೆಯೋದಕ್ಕೆ ಭಾಳ ಮುಖ್ಯವಾದಂಥ ಕಾರಣ ಡಾಕ್ಟರ್ ಬಾಬೂಜಿಯವರು ಕೊಡ್ತಾರೆ ಅಕಸ್ಮಾತ್ ಏನಾದರೂ ಆ ಮಹಾನುಭಾವ ಈ ದೇಶದಲ್ಲಿ ಹುಟ್ಟೇ ಹೋಗಿದರೆ ಭಾರತ ಇನ್ನೂ ಕೂಡನೇ ನೂರು ವರ್ಷಗಳ ಹಿಂದೆ ಇರ್ತಿತ್ತು ಎಷ್ಟು ವರ್ಷ ನೂರು ವರ್ಷಗಳ ಹಿಂದೆ ಇತ್ತು ಇವತ್ತು ಇಷ್ಟೊಂದು ಪ್ರಗತಿ ಸಾಸ್ತ್ರಕ್ಕೆ ಮೂಲ ಕಾರಣಕರ್ತರೆ ಡಾಕ್ಟರ್ ಬಾಬೂಜಿಯವರು ದುರಂತದ ಸಂಗತಿ ಏನು ಅಂತಂದರೆ ಅವರು ಮಾಡಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಇಂದಿರಾ ಗಾಂಧಿಯವರ ಹಣೆಗಚ್ಚಿದ್ದಾರೆ ತಲೆ ಕಟ್ಟಿದ್ದಾರೆ ಇಂದಿರಾ ಅವರು ಇವತ್ತು ಈ ದೇಶೊಳಗೆ ಅಷ್ಟೊಂದು ಪ್ರಖ್ಯಾತವಾದಂಥ ಪ್ರಧಾನಮಂತ್ರಿಗಳಾಗಿ ಹೊರಹೊಮ್ಮದಕ್ಕೆ ಯಾರು ಅಂತಂದರೆ ಬಾಬುಜಿ ಅವರು ಮಾಡಿದಂಥ ಕೆಲಸ ಹಾಗಾಗಿ ಏನಿವತ್ತು ಬಾಬೂಜಿಯವರ ವಾರಸುದಾರಂ ಹಾವೇನಿದ್ದೀರೋ ಬಾಬಾ ಸಾಹೇಬ್ರ ವಾರಸುದಾರಂಥೇನಿದ್ದೀರೋ ಈ ದೇಶದ ನಿಜವಾದಂಥ ಚರಿತ್ರೆಯನ್ನು ತಿಳ್ಕೊಳ್ಳೋದ್ರ ಮೂಲಕ ಹೊಸ ಚರಿತ್ರೆಯನ್ನು ಹೊಸ ಇತಿಹಾಸವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಈ ಸಂಧಗಳು ತಮಗೆಲ್ಲ ಕರೆ ಕೊಡ್ತಾ ನನ್ನ ಎರಡೆರಡು ಮಾತುಗಳು